ವಕ್ಫು 1000 ವರ್ಷಗಳಿಂದ ಕೊಡ್ತಾ ಬರ್ತಿದ್ದಾರೆ. ರೆವೆನ್ಯೂ ಡಾಕ್ಯುಮೆಂಟ್ಸ್ ಬಂದಿದ್ದು ಯಾವಾಗ? ಹಬ್ಬಬ್ಬ ಅಂದ್ರೆ ಒಂದು 300 ವರ್ಷದ ಇತಿಹಾಸ ಇದೆ. ಆದರೆ 1000 ವರ್ಷದಿಂದಲೂ ಕೂಡ ವಕ್ಫ್ನ ಕೊಡ್ತಾರೆ. ಸಾಯೋದಕ್ಕೆ ಮುಂಚೆ ಇನ್ ಮುಂದೆ ಈ ಜಮೀನು ನೀನೇ ತಗೊಂಡ್ಬಿಡ್ರಪ್ಪ, ಸಮುದಾಯಕ್ಕೆ ಬಳಸ್ಕೊಳ್ರಿ ಅಂತ ಹೇಳ್ಬಿಟ್ಟು ಸತ್ತಿರ್ತಾರೆ ಒಬ್ಬರು. ಅದನ್ನು ವಕ್ಫಾಗಿ ಹೇಗೆ ಬಳಕೆ ಆಗ್ತಿತ್ತು? ಪರಂಪರಾನುಗತವಾಗಿ ಅದನ್ನ ವಕ್ಫಾಗೇನೆ ಬಳಕೆ ಮಾಡ್ಕೊಂಡು ಬಂದ್ರೆ ಅದನ್ನ ವಕ್ಫ್ ಬೈ ಯೂಸರ್ ಅಂತ ಕರೀತಾ ಇದ್ರು. ಅಂದ್ರೆ ಬಳಕೆಯ ಕಾರಣಕ್ಕಾಗಿ ವಕ್ಫ್, ಅದು ಕಾಗದ ಪತ್ರ ಕಡ್ಡಾಯ ಇರಲಿಲ್ಲ. ಈಗೇನ್ ಮಾಡಿದ್ದಾರೆ Narendra Modi ಅವರ ಸರ್ಕಾರ, ಆ ರೀತಿ ವಕ್ಫ್ ಬೈ ಯೂಸರ್ ಅನ್ನೋದನ್ನ ಓಪನ್ ಎಂಡೆಡ್ ಆಗಿ ಬಿಡಕ್ ಸಾಧ್ಯ ಇಲ್ಲ. ಇನ್ನು ಮುಂದೆ ಯಾವುದಾದ್ರೂ ಒಂದನ್ನ ವಕ್ಫ್ ಅಂತ ಪರಿಗಣಿಸಬೇಕು ಅಂತಂದ್ರೆ ಈ ಕಾಯ್ದೆ ಜಾರಿಯಾದ 6 ತಿಂಗಳ ಒಳಗಡೆ ಸಂಬಂಧಪಟ್ಟಂತ ಮುತಾವಲಿ ದಾಖಲೆಗಳನ್ನು ಒದಗಿಸ್ಬೇಕು. ದಾಖಲೆ ಕೊಡ್ಲಿಲ್ಲ ಅಂತಂದ್ರೆ ಅದು ವಕ್ಫಾಗಿ ಉಳಿಯೋದಿಲ್ಲ. ಇದರ ಪರಿಣಾಮವನ್ನು ನೀವು ಜ್ಞಾಪಿಸ್ಕೊ, ಒಂದು ಅಂದಾಜಿಟ್ಕೋಬೇಕು. ಕರ್ನಾಟಕದ ವಕ್ಫ್ ಬೋರ್ಡ್ನ ಅವರ ವೆಬ್ಸೈಟಲ್ಲಿರುವಂತಹ ಅಂಕಿಅಂಶಗಳ ಪ್ರಕಾರ ಒಟ್ಟು 26,000 ಆಸ್ತಿಗಳಿದಾವೆ ಕರ್ನಾಟಕದಲ್ಲಿ. ಅದರಲ್ಲಿ 10,000 ಆಸ್ತಿಗಳಿಗೆ ಕಾಗದ ಪತ್ರಗಳಿಲ್ಲ, ವಕ್ಫ್ ಬೈ ಯೂಸರ್. ಅದು ಪರಂಪರಾನುಗತವಾಗಿ ವಕ್ಫ್ ಆಗಿ ಬಂದಿದೆ. ಈ 10,000 ಆಸ್ತಿಗಳಿಗೆ ನೀವೇನಾದರೂ ತೋರಿಸ್ಲಿಲ್ಲ ಕಾಗದ ಪತ್ರ ಅಂದ್ರೆ ಅದು ಸರ್ಕಾರದ ವಶ ಆಗುತ್ತೆ. ಸರ್ವೇಯರ್ ಇರ್ತಿದ್ರು ಇದುವರ ತನಕ. ಸರ್ವೇಯರು ಸ್ವತಂತ್ರವಾಗಿ ಕಾಗದ ಪತ್ರಗಳಿದೆಯಾ ವಕ್ಫ್ ಆಗಿ ಕೊಡ್ತಾ ಇವೆಲ್ಲ ತೀರ್ಮಾನ ಮಾಡ್ತಿದ್ರು. ಈಗ ಸರ್ವೇಯರ್ನ ಕಿತ್ತಾಕಿ DCಗೆ ಅಧಿಕಾರ ಕೊಟ್ಟಿದ್ದಾರೆ, ಜಿಲ್ಲಾಧಿಕಾರಿಗೆ. ಆಡಳಿತ ಸುಧಾರಣಾ ಆಯೋಗದ ಪ್ರಕಾರ DCಗಳಿಗೆ ಈಗಾಗಲೇ ಸಿಕ್ಕಾಪಟ್ಟೆ ಕಾರ್ಯಬಾಹುಳ್ಯ ಇದೆ, ಸಿಕ್ಕಾಪಟ್ಟೆ ಕೆಲಸಗಳಿದ್ದಾವೆ. ಅವ್ರಿಗೆ ಮತ್ತೊಂದಷ್ಟು ಕೆಲಸಗಳು ಕೊಡಬಾರ್ದು ಅಂತ ಹೇಳಿದ್ರು ಕೂಡ ಉದ್ದೇಶಪೂರ್ವಕವಾಗಿ DCಗೆ ಸರ್ವೆ ಮಾಡೋ ಅಧಿಕಾರವನ್ನು ಕೊಟ್ಟಿದ್ದಾರೆ. DC ಮಾಡಲ್ಲ ಅದನ್ನ. DC ಯಾರು ಕೊಡ್ತಾನೆ? AC ಕೊಡ್ತಾನೆ, AC tahsildar ಕೊಡ್ತಾನೆ, ತಾವು ಬೇಕಾ ಬಿಟ್ಟಿಯಾಗಿ ಕೊಡ್ತಾರೆ. ಅವ್ರು ಹೇಳಿದ್ದೆ ತೀರ್ಮಾನ ಆಗುತ್ತೆ. ನಾಲ್ಕನೇದು ಅತಿ ದೊಡ್ಡ ತಿದ್ದುಪಡಿ ಇವ್ರು ತಂದಿರೋದೇನು, ಸರ್ಕಾರ ವಕ್ಫ್ ಜಮೀನ ಅತಿ ದೊಡ್ಡ ಒತ್ತುವರಿ ಮಾಡ್ಕೊಂಡಿರೋದು ಸರ್ಕಾರಗಳು. ಇದ್ರ ಬಗ್ಗೆ ಎರಡನೇ ಮಾತು ಬೇಡ, ಸರ್ಕಾರಗಳೇ ಒತ್ತುವರಿ ಮಾಡ್ಕೊಂಡಿರೋದು. ಸರ್ಕಾರ ಒಂದ್ ಕಡೆ, ವಕ್ಫ್ ಬೋರ್ಡ್ ಒಂದ್ ಕಡೆ. ಸರ್ಕಾರ ಒತ್ತುವರಿ ಮಾಡ್ಕೊಂಡಿದೆ ಅಂತ ವಕ್ಫ್ ಬೋರ್ಡ್ ಹೇಳುತ್ತೆ. ಇದನ್ನ ಯಾರು ತೀರ್ಮಾನ ಮಾಡಬೇಕು? ನ್ಯಾಯ ತೀರ್ಮಾನ ಅಂದ್ರೆ ನ್ಯಾಯಸೂತ್ರದ ಪ್ರಮುಖವಾದಂಥ ಆಧಾರ ಏನಪ್ಪಾ ಅಂದ್ರೆ ಇಬ್ಬರು ಕಕ್ಷಿದಾರರು ಅಲ್ಲದವರು ಮೂರನೇವರು ತೀರ್ಮಾನ ಮಾಡಬೇಕದು. ಸರ್ಕಾರದ ಒಡೆತನದಲ್ಲಿ ವಕ್ಫ್ ಇದೆ ಅಂದ್ರೆ ಸರ್ಕಾರದವ್ರು ತೀರ್ಮಾನ ಮಾಡಬಾರ್ದು, ಸರ್ಕಾರದವ್ರು ನ್ಯಾಯಾಧೀಶರಾಗಬಾರ್ದು. ಆದ್ರೆ ಮೋದಿ ಸರ್ಕಾರ ಮಾಡಿದ ತಿದ್ದುಪಡಿ ಏನ್ ಮಾಡ್ತು? ವಕ್ಫ್ ಬೋರ್ಡ್ ಏನಾದರೂ ಸರ್ಕಾರಿ ಆಸ್ತಿಗಳ ಮೇಲೆ ತಗಾದೆ ಹಾಕಿದ್ರೆ ಅದು ವಕ್ಫ್ ಹೌದಾ ಅಲ್ವಾ ಅಂತ ತೀರ್ಮಾನ ಮಾಡಬೇಕಾಗಿರೋದು DC ಅಂತ ಮಾಡ್ತು, ಜಿಲ್ಲಾಧಿಕಾರಿ. ಸರ್ಕಾರದಿಂದ ನೇಮಕ ಆದಂಥ ಒಬ್ಬ ಜಿಲ್ಲಾಧಿಕಾರಿ ಇದು ಸರ್ಕಾರದ ಜಮೀನಲ್ಲ ವಕ್ಫು ಅಂತ ಅಂದ್ಬಿಟ್ಟು ಅವನೇನಾದ್ರೂ ತೀರ್ಮಾನ ಮಾಡೋದಕ್ಕೆ ಸಾಧ್ಯವಾ?
ಇದು ನಾಲ್ಕನೇದು ಅತಿ ದೊಡ್ಡ ಅಪಾಯಕಾರಿಯಾದದ್ದು. ಐದನೇದು ತುಂಬ ಮುಖ್ಯವಾಗಿ ಅಖಿಲ ಅವರಾಗಲೇ ಹೇಳಿದಾಗೆ ಮತ್ತು ಈ ಹಿಂದಿನ ಭಾಷಣಕಾರರು ಕೂಡ ಹೇಳಿದಾಗೆ, ಬೇರೆ ಯಾವುದೇ ಧಾರ್ಮಿಕ ದತ್ತಿಗಳಲ್ಲಿ ಇಲ್ಲದಂತಹ ವಿಶೇಷವಾದಂಥ ಒಂದು ತಿದ್ದುಪಡಿ ಮಾಡಿದ್ದಾರೆ. ಅದೇನಪ್ಪ ಅಂತಂದ್ರೆ, ಪ್ರತಿಯೊಂದು ವಕ್ಫ್ ಬೋರ್ಡಲ್ಲೂ ಕೂಡ, ಸೆಂಟ್ರಲ್ ವಕ್ಫ್ ಬೋರ್ಡಲ್ಲಿ, ಜಿಲ್ಲಾ ವಕ್ಫ್ ಬೋರ್ಡಲ್ಲಿ, ರಾಜ್ಯ ವಕ್ಫ್ ಬೋರ್ಡಲ್ಲಿ ಕಡ್ಡಾಯವಾಗಿ ಇಬ್ಬರು ಮುಸ್ಲಿಮೇತರರು ಇರಬೇಕು ಅಂತ ಮಾಡಿದ್ದಾರೆ. ಈಗ ನಮ್ಮದು ಸೆಕ್ಯುಲರ್ ದೇಶ, ಎಲ್ಲ ವ್ಯವಹಾರದಲ್ಲಿ ಎಲ್ಲರನ್ನೂ ಸೇರಿಸ್ಕೊಂಡ್ರೆ ಸಂತೋಷ. ಆದರೆ ಸಿಖ್ಖರು ತಮ್ಮದೇ ಆದಂಥ ಶಿರೋಮಣಿ ಗುರುದ್ವಾರ್ ಪ್ರಬಂಧಕ ಕಮಿಟಿ ಅಂತ ಇಟ್ಕೊಂಡಿದ್ದಾರೆ. ಹಿಂದೂ ಮಠಗಳು ತಮ್ಮದೇ ಆದಂಥ ಹಿಂದೂ ದೇವಸ್ಥಾನಗಳ ಕಮಿಟಿ ಇದೆ. ಅಷ್ಟೆಲ್ಲ ಯಾತಕ್ಕೆ Narendra Modi ಅವರು ಮೊನ್ನೆ ವಾರಣಾಸಿನಲ್ಲಿ ಸಂಪೂರ್ಣವಾಗಿ ಕರಸೇವೆ ಮಾಡಿಸಿ ಇಡೀ ವಾರಣಾಸಿಯ ಅಭಿವೃದ್ಧಿ ನಿಗಮ ಅಂತ ಒಂದು ಮಾಡಿದ್ದಾರೆ. ಕಾಶಿ ದೇವಸ್ಥಾನ ದೇವಾಲಯ ಅಭಿವೃದ್ಧಿ ನಿಗಮ ಸರ್ಕಾರದ್ದು. ಅಭಿವೃದ್ಧಿ ನಿಗಮದ ಕಾಯ್ದೆ ಮಾಡಬೇಕಾದ್ರೆ ಅಲ್ಲಿಯ ಚಪರಾಸಿಯಿಂದ ಮೊದಲುಗೊಂಡು ಅಧಿಕಾರಿ ತನಕ ಯಾರೊಬ್ಬರೂ ಕೂಡ ಮುಸ್ಲಿಮರಾಗಲಿ ಹಿಂದೂ ಏತರರು ಇರಬಾರ್ದು ಅಂತ ಕಾಯ್ದೆ ಮಾಡಿದ. ವಾರಣಾಸಿ ದೇವಸ್ಥಾನದ ನಿರ್ವಹಣೆಗೆ ಯಾವ ಕಾರಣಕ್ಕೂ ಮುಸ್ಲಿಂ ಇರಬಾರ್ದು. ಯಾವುದೋ ತಳಹಂತದಲ್ಲಿ ಒಬ್ಬ ಮುಸ್ಲಿಂ ಅಧಿಕಾರಿ ಇದ್ದ ಅಂತ ಮೊನ್ನೆ ಅವನ್ನ ತೆಗೆದುಹಾಕಿದ್ರು. ಶಿರೋಮಣಿ ಗುರುದ್ವಾರ ಪ್ರಬಂಧಕ ಕಮಿಟಿನಲ್ಲಿ ಕಡ್ಡಾಯವಾಗಿ ಸಿಕ್ಕರೇ ಇರ್ತಾರೆ, ತಪ್ಪಿಲ್ಲ ಅದರಲ್ಲಿ. ಅದೇ ರೀತಿ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತ ಧಾರ್ಮಿಕ ವ್ಯವಹಾರಗಳ ಒಂದು ನಿರ್ವಹಣಾ ಸಮಿತಿಗೆ ಮುಸ್ಲಿಮರೇ ಇರಬೇಕಾಗಿರೋದು ಸಹಜವಾದದ್ದು. ಇಲ್ಲಿ ಯಾತಕ್ಕೆ ಇಬ್ಬರು ಕಡ್ಡಾಯವಾಗಿ ಹಿಂದೂಗಳನ್ನ ಸೇರಿಸೋ ತರ ಮಾಡ್ತಿದ್ದೀರಿ? 2024ರ ಲೋಕಸಭಾ ಚುನಾವಣೆ ಆದ ತಕ್ಷಣ ಇಲ್ಲದಿರುವಂತಹ ಊಹಾಪೋಹಗಳನ್ನು ಸೃಷ್ಟಿಸ್ಬಿಟ್ರು. ಹೊಸದಾಗಿ ನಾವು ಭ್ರಷ್ಟಾಚಾರವನ್ನ ಕಡಿಮೆ ಮಾಡ್ತೀವಿ ಅಂತೇಳಿ ಉಮೀದ್ ಅಂತನ್ಬಿಟ್ಟು ಒಂದು ಮಸೂದೆಯನ್ನ ತಂದ್ರು. ಈ ಮಸೂದೆ ಏನ್ ಹೇಳುತ್ತೆ, ಇಲ್ಲಿ ನೀವು ಗಮನ ಕೊಟ್ಟು ಕೇಳಬೇಕು. ಮಸೂದೆಯ ಪ್ರತಿಯೊಂದು ಅಂಶವೂ ಕೂಡ ವಕ್ಫ್ ಯಾರು ಕೊಡದಂತೆ, ವಕ್ಫ್ ಇನ್ನು ಮುಂದೆ ಮುಸ್ಲಿಮರಿಗೆ ಸಿಗದಂತೆ ಮಾಡುವಂತಹ ಕಾನೂನುಗಳು ಇಟ್ಕೊಂಡಿದ್ವು. ಉದಾಹರಣೆಗೆ ಯಾರು ವಕ್ಫ್ ಕೊಡಬಹುದು? ಯಾರು ವಕ್ಫ್ ಕೊಡಬಹುದು ಅಂತಂದ್ರೆ ಇದುವರೆ ತನಕ ಯಾರು ಬೇಕಾದರೂ ಕೊಡ್ಬೋದಾಗಿತ್ತು. ಇನ್ನು ಮುಂದೆ ಮೋದಿ ಸರ್ಕಾರ ತಂದಿರೋ ಕಾಯ್ದೆ ಪ್ರಕಾರ ಯಾರು 5 ವರ್ಷ ಕಡ್ಡಾಯವಾಗಿ ಇಸ್ಲಾಮನ್ನ ಪಾಲನೆ ಮಾಡಿದ್ದಾರೆ ಅವ್ರು ಮಾತ್ರ ವಕ್ಫ್ ಕೊಡಬೇಕು. ಈ 5 ವರ್ಷ ಕಡ್ಡಾಯವಾಗಿ ಇಸ್ಲಾಂ ಪಾಲನೆ ಮಾಡಿದವರು ಅಂದ್ರೆ ಇದರಲ್ಲಿ 2 ಎಕ್ಸ್ಕ್ಲೂಷನ್ ಆಗೋಯ್ತು. ಒಂದು, ಮುಸ್ಲಿಮೇತರರು ಯಾರು ಕೊಡಬಾರ್ದು ಅಂತಾಯ್ತು. ಎರಡನೇದು, ಮುಸ್ಲಿಮರೇ ಕೊಟ್ಟರು ಕೂಡ ಅವ್ರು 5 ವರ್ಷ ಇಸ್ಲಾಮನ್ನ ಪರಿಪಾಲನೆ ಮಾಡಿದ್ದಾರೆ ಅಂತ ತೀರ್ಮಾನ ಮಾಡೋದು ಯಾರು? ಮೋದಿನ, Narendra Modi ನ ತೀರ್ಮಾನ ಮಾಡೋದು? ಮುಸ್ಲಿಂ ಆಗಿ ನಾನು ಪಾಲನೆ ಮಾಡಿದ್ದೀನಿ ಅದಕ್ಕೆ 5 ಮುಖ್ಯ, ನಮಾಜ್ ಮಾಡ್ತೀನಿ, ಹಜ್ಗೆ ಹೋಗ್ತೀನಿ, ಜಕಾತ್ ಕೊಡ್ತೀನಿ, ಕಲ್ಮಾ ನೋಡ್ತೀನಿ, ಇವೆಲ್ಲ ಇದನ್ನೆಲ್ಲ ತೀರ್ಮಾನ ಮಾಡೋ ಸರ್ಕಾರ ಆದರೆ ನಮ್ಮ ಧಾರ್ಮಿಕ ಹಕ್ಕು ನಾನು ಹೇಗಿರಬೇಕು ಅಂತ ಸಂವಿಧಾನನ ಕೊಟ್ಟಿರೋ ಹಕ್ಕಿನ ದೊಡ್ಡ ಉಲ್ಲಂಘನೆ ಇದು. ಎಲ್ಲಕ್ಕಿಂತ ಮುಖ್ಯವಾಗಿ ಇನ್ನು ಮುಂದೆ ಯಾರು ವಕ್ಫ್ ಕೊಡೋದಕ್ಕೆ ಮುಂದೆನೇ ಬರಬಾರದು, ಆ ರೀತಿ ಪ್ರಾರಂಭದಲ್ಲೇ ಹೆದರಿಸುವಂಥ ಒಂದು ಕಾಲಂನ ವಕ್ಫ್ ಯಾರು ಕೊಡಬೇಕು ಅನ್ನೋದಕ್ಕೆ ತೀರ್ಮಾನ ಮಾಡಿದ್ರು. ಮುಸ್ಲಿಂ ಸಮುದಾಯಕ್ಕೆ ದತ್ತವಾದಂಥ ವಕ್ಫ್ಗಳನ್ನು ಪರಿಣಾಮಕಾರಿಯಾಗಿ ಸಮುದಾಯಕ್ಕೆ ಬಳಸಿಕೊಳ್ಳುವುದು ಹೇಗೆ ಅನ್ನೋದನ್ನ ಗಟ್ಟಿಗೊಳಿಸುವಂತಹ ಕಾಯ್ದೆಗಳಾಗಿದ್ವು. 2024ರಲ್ಲಿ Narendra Modi ಯವರು ಒಂದು ಕಾಯ್ದೆ ತಂದರು. ಆ ಕಾಯ್ದೆಯ ಅಬ್ರಿವೇಷನ್ ಏನು ಹೇಳುತ್ತಪ್ಪ ಅಂದರೆ UMEED, Umeed ಅಂತ ಅದಕ್ಕೆ ಅಂಶ, ಸಾರಾಂಶ. ಉಮೀದ್ ಅಂದರೆ ಉರ್ದುನಲ್ಲೇನು? ನಿರೀಕ್ಷೆ, ಭರವಸೆ. United Waqf Management Empowerment Efficiency and Development. ನೋಡೋಕ್ಕೆಲ್ಲ ಒಳ್ಳೊಳ್ಳೇದು. ಯಾರಿಗೆ ಡೆವಲಪ್ಮೆಂಟ್ ಬೇಡ, ಯಾರಿಗೆ ಎಫಿಷಿಯನ್ಸಿ ಬೇಡ, ಯಾರಿಗೆ ಎಂಪವರ್ಮೆಂಟ್ ಬೇಡ? ಆದರೆ ಆ ಹೆಸರಿನಲ್ಲಿ ಉಮೀದ್ ಎಲ್ಲವನ್ನೂ ಸರ್ವನಾಶ ಮಾಡುವಂತಹ ಕಾಯ್ದೆಗಳನ್ನ ಸಾರಾಂಶ ಇಟ್ಟಿತ್ತು. 95ರ ಕಾಯ್ದೆಯ ಪ್ರಕಾರ ವಕ್ಫನ್ನ ಯಾರು ಬೇಕಾದರೂ ಕೊಡ್ಬೋದು, ಹಿಂದೂನೂ ಕೊಡ್ಬೋದು, ಮುಸ್ಲಿಮರು ಕೂಡ ಕೊಡ್ಬೋದು. ವಕ್ಫ್ ಆಸ್ತಿಯನ್ನ, ಇದು ವಕ್ಫ್ ಆಸ್ತಿಯ ಅಲ್ವಾ ಅನ್ನೋದನ್ನ ತೀರ್ಮಾನ ಮಾಡೋದಕ್ಕೆ ಸರ್ಕಾರಗಳು ರಾಜ್ಯಗಳ ಮಟ್ಟದಲ್ಲಿ ಒಬ್ಬ ಸರ್ವೇಯರ್ನ ನೇಮಕ ಮಾಡುತ್ತೆ. ಸರ್ವೇಯರು ಈ ಜಮೀನು ಯಾರಿಗೆ ಸೇರಿದ್ದು, ಕಾಗದ ಪತ್ರಗಳು ಏನು ಹೇಳುತ್ತೆ ಅಂತೇಳಿ, ಅದು ವಕ್ಫ್ ಹೌದಾ ಅಲ್ವಾ ಅಂತೇಳಿ ಒಬ್ಬ ಸರ್ವೇಯರ್ ತೀರ್ಮಾನ ಮಾಡ್ತಾನೆ. ಈ ಸರ್ವೇಯರು ಇದುವರ ತನಕ ಒಬ್ಬ ಇಸ್ಲಾಂ ಧರ್ಮದ ಪರಿಣಿತ ಅಥವಾ ಒಬ್ಬ ಮುಸ್ಲಿಂ ಆಗಿರ್ತಿದ್ದ. ಯಾಕಂದ್ರೆ ವಕ್ಫ್ ಅಂತ ತೀರ್ಮಾನ ಮಾಡಬೇಕಾದ್ರೆ ಅದು ಇಸ್ಲಾಮಿಗೆ ಅನುಗುಣವಾಗಿರ್ತದಾದ್ರಿಂದ ಇಸ್ಲಾಮಿನ ತಿಳುವಳಿಕೆ ಅಗತ್ಯ. ಸಾಮಾನ್ಯವಾಗಿ ಒಬ್ಬ ಸರ್ವೇಯರು ಅಧಿಕಾರಿಯಾಗಿದ್ರು ಕೂಡ ಒಬ್ಬ ಮುಸ್ಲಿಂ ಆಗಿರ್ತಿದ್ದ. ಇದನ್ನ ನಿರ್ವಹಣೆ ಮಾಡುವುದಕ್ಕೆ ಒಂದು ವಕ್ಫ್ ಬೋರ್ಡ್ ಮೊದಲು ಅದನ್ನು ಆಯ್ಕೆ ಮಾಡ್ಕೊಳ್ತಿದ್ರು. MLAಗಳಿರ್ತಿದ್ರು, MPಗಳಿರ್ತಿದ್ರು, ಸಮುದಾಯದಲ್ಲಿ ವಕ್ಫ್ನ ಸದಸ್ಯರು ಆಯ್ಕೆ ಮಾಡ್ಕೊಳ್ತಿದ್ರು. ಒಬ್ಬ ಮುತಾವಲಿ ಏನಿರ್ತಿದ್ದ ಸ್ಥಳೀಯ ಮಟ್ಟದಲ್ಲಿ, ಆತ ಅದರ ನಿರ್ವಹಣೆ ಮಾಡ್ತಿದ್ದ. ಏನ್ ಆಸ್ತಿ ಬಂತು ಎಲ್ಲಕ್ಕೂ ಕೂಡ ಆಡಿಟ್ ಕೂಡ ನಡೀತಾ ಇತ್ತು. ತಗಾದೆಗಳು ಬಂದರೆ, ಅಂದ್ರೆ ಇದು ಮುಸ್ಲಿಂ ಆಸ್ತಿಯ ಅಲ್ವಾ, ಇದು ಸರ್ಕಾರದ, ಖಾಸಗಿನವ್ರದ ಅಥವಾ ವಕ್ಫ್ ಆಸ್ತಿನ ಅಂತ ತಗಾದೆಗಳು ಬಂದರೆ, ಆ ತಗಾದೆಗಳನ್ನು ತೀರ್ಮಾನ ಮಾಡುವುದಕ್ಕೆ ರಾಜ್ಯ ಮಟ್ಟದಲ್ಲಿ ಮತ್ತು ಕೇಂದ್ರ ಮಟ್ಟದಲ್ಲಿ ವಕ್ಫ್ ಟ್ರಿಬ್ಯುನಲ್ ಅಂತ ಒಂದು ನೇಮಕ ಮಾಡ್ತಿದ್ರು. ಟ್ರಿಬ್ಯುನಲ್ ಅಂದ್ರೆ ನ್ಯಾಯ ಪಂಚಾಯಿತಿ, ಕೋರ್ಟು ಅಂತ ಅರ್ಥ ಸಾರಾಂಶದಲ್ಲಿ. ಆ ವಕ್ಫ್ ಟ್ರಿಬ್ಯುನಲ್ ಅಲ್ಲಿ 3 ಜನ ಇರ್ತಿದ್ರು. ಒಬ್ಬ ಸರ್ಕಾರವೇ ನೇಮಕ ಮಾಡುವಂತಹ ಸೆಷನ್ಸ್ ಜಡ್ಜ್ ಸ್ಥಾನಮಾನದ ಒಬ್ಬ ನ್ಯಾಯಾಧೀಶ, ಮತ್ತೊಬ್ಬರು ಅಡಿಷನಲ್ ಸೆಕ್ರೆಟರಿ, ಸರ್ಕಾರದ ಸೀನಿಯರ್ IAS officer, ಮೂರನೇದು ಇಸ್ಲಾಮಿನ ಬಗ್ಗೆ ಪರಿಣಿತಿ ಹೊಂದಿರುವಂಥ ಒಬ್ಬ ವಿದ್ವಾಂಸ. ಇವರು 3 ಜನ ಸೇರಿ ವಕ್ಫ್ ಟ್ರಿಬ್ಯುನಲ್ ಆಗಿರ್ತಿತ್ತು.
ಈ ವಕ್ಫ್ ಟ್ರಿಬ್ಯುನಲ್ಲು ಮುಸ್ಲಿಮರೇ ಆಗಲಿ ಸರ್ಕಾರವೇ ಆಗಲಿ ನನ್ನ ಜಮೀನ ವಕ್ಫ್ ಬೋರ್ಡು ವಕ್ಫ್ ಅಂತ ಘೋಷಣೆ ಮಾಡಿದೆ, ಇದು ವಕ್ಫ್ ಅಲ್ಲ ನನ್ನದು ಅಂತ ಏನಾದರೂ ತಗಾದೆ ಮಾಡಿದ್ರೆ ಅದರ ಕೂಲಂಕುಷವಾದಂಥ ವಿಚಾರಣೆಯನ್ನು ಮಾಡಿ ವಕ್ಫ್ ಟ್ರಿಬ್ಯುನಲ್ ಅದರ ಬಗ್ಗೆ ಒಂದು ತೀರ್ಮಾನ ಕೊಡ್ತಿತ್ತು. ವಕ್ಫ್ ಟ್ರಿಬ್ಯುನಲ್ನ ತೀರ್ಮಾನವನ್ನು ಜಿಲ್ಲಾ ಕೋರ್ಟ್ಗಳಲ್ಲಿ ಪ್ರಶ್ನಿಸೋಂಗಿರಲಿಲ್ಲ. ಆದರೆ ಹೈಕೋರ್ಟ್ಗೆ ಯಾರಾದರೂ ಮನವಿ ಹೋದರೆ 1995ರ ವಕ್ಫ್ ಕಾಯ್ದೆಯ 83/9 ಅದು ತುಂಬಾ ಸ್ಪಷ್ಟವಾಗಿ ಹೇಳೋದೇನಪ್ಪ ಅಂತಂದ್ರೆ, ವಕ್ಫ್ ಟ್ರಿಬ್ಯುನಲ್ ಮಾಡಿರುವಂತಹ ತೀರ್ಮಾನದ ಬಗ್ಗೆ ಯಾರಿಗಾದರೂ ಅಸಮಾಧಾನ ಇದ್ರೆ ಹೈಕೋರ್ಟ್ಗೆ ಮನವಿ ಹೋಗ್ಬೋದು. ಹೈಕೋರ್ಟು ಅದೆಲ್ಲವನ್ನು ಮತ್ತೆ ಪುನರ್ವಿಚಾರಣೆ ಮಾಡಿ ತನಗೆ ಅದು ವಕ್ಫ್ ಅಲ್ಲ ಅನ್ಸಿದ್ರೆ ಅದನ್ನ ಬೇರೆಯವ್ರಿಗೆ ಪರಭಾರೆ ಮಾಡ್ಬೋದು. ಅಂದ್ರೆ ಹೈಕೋರ್ಟ್ಗೂ ಕೂಡ ಇದನ್ನ ವಿಚಾರಣೆ ಮಾಡುವ ಹಕ್ಕು ಕಾನೂನಲ್ಲೇ ಇತ್ತು. ಏನ್ ಹೇಳ್ತಿದ್ದಾರೆ ಸುಳ್ಳು? ಒಂದು ಸತಿ ವಕ್ಫ್ ಟ್ರಿಬ್ಯುನಲ್ ತೀರ್ಮಾನ ಮಾಡಿಬಿಟ್ರೆ ಕೋರ್ಟ್ನ ವಿಚಾರಣೆಗೆ ಅದು ಬರೋದಿಲ್ಲ ಅಂತೇಳಿ BJPನವರು ನಿರಂತರವಾಗಿ ಸುಳ್ಳು ಹೇಳ್ತಿದ್ದಾರೆ. ಆದರೆ 1995ರ ವಕ್ಫ್ ಆಕ್ಟ್ 83/9 ತುಂಬ ಸ್ಪಷ್ಟವಾಗಿದೆ. ಕರ್ನಾಟಕದ ಮಟ್ಟಿಗೆ ಹೇಳುವುದಾದರೆ ಇವತ್ತಿಗೂ ಕೂಡ ಕರ್ನಾಟಕದ ಹೈಕೋರ್ಟಿನಲ್ಲಿ 800 ವಕ್ಫ್ಗೆ ಸಂಬಂಧಪಟ್ಟಂತ ಕಾಯ್ದೆಗಳು ವಿಚಾರಣೆಯಲ್ಲಿದ್ದಾವೆ. ಈಗಲೂ ಈ ಕಾಯ್ದೆ ಬರೋದಕ್ಕೆ ಮುಂಚೆ 800 ಅಪಪ್ರಚಾರ ಮಾಡೋದಕ್ಕೆ ಶುರು ಮಾಡಿದ್ರು ಅವರು. 95ರ ಅಮೆಂಡ್ಮೆಂಟಲ್ಲೇ ಇಬ್ಬರು ಮಹಿಳೆಯರೂ ಕೂಡ ವಕ್ಫ್ ಬೋರ್ಡ್ನಲ್ಲಿ ಸೇರಿಸಿಕೊಳ್ಳತಕ್ಕದ್ದು ಅಂತಲೂ ಕೂಡ ಈಗಾಗಲೇ ಇತ್ತು. ಮತ್ತು ಭ್ರಷ್ಟಾಚಾರ ಎಲ್ಲಿ ನಡೀತಾ ಇತ್ತು? ಈಗಾಗಲೇ ತಗಾದೆಗಳು 800 ತಗಾದೆಗಳು ಯಾರ ವಿರುದ್ಧ ಇದೆ, ಯಾರ ನಡುವೆ ಇದೆ ಅಂತ ನೀವು ನೋಡಿದ್ರೆ ತಗಾದೆಗಳು ಬಹುಪಾಲು ಮುಸ್ಲಿಂ ಸಮುದಾಯದ ಒಳಗಡೆನೇ ಇದ್ದದ್ದು. ಉದಾಹರಣೆಗೆ ವಿಂಡ್ಸರ್ ಮ್ಯಾನರ್ ಹೋಟ್ಲ್ ಏನಿದೆ ಬೆಂಗಳೂರಲ್ಲಿ, ಅದು ವಕ್ಫ್ ಜಮೀನು ಅಂತ ಹೇಳಲಾಗುತ್ತೆ. ಯಾರು ವಕ್ಫ್ನ ನಿರ್ವಹಣೆ ಮಾಡೋರು ಇರ್ತಾರೆ, ವಿಂಡ್ಸರ್ ಮ್ಯಾನಿಕರ್ ಹೋಟೆಲ್ನ ಮಾಲೀಕರ ಜೊತೆ ಶಾಮೀಲಾಗಿ ವರ್ಷಕ್ಕೆ ನೀವು ಬರೀ 5 ಲಕ್ಷ ಬಾಡಿಗೆ ಕಡಿ ಅಂತೇಳಿ ಅವ್ರು 50 ಲಕ್ಷ ಇಸ್ಕೊಂಡಿರ್ಬೋದು. ಭ್ರಷ್ಟಾಚಾರ ಜಾತ್ಯತೀತವಾದದ್ದು. ಇಂಥದನ್ನ ತಡೆಗಟ್ಟಬೇಕು ಅಂತ 95ರಲ್ಲಿ ಸಾಕಷ್ಟು 95ರ ಕಾಯ್ದೆಯಲ್ಲಿ ಅವಕಾಶ ಇತ್ತು. ಉದ್ದೇಶ ಏನು? ಉದ್ದೇಶ ಮುಸ್ಲಿಮರ ಒಡೆತನದಲ್ಲಿರುವ ಜಮೀನನ್ನ ಕಸ್ಕೊಳ್ಳೋದಲ್ಲ, ಮುಸ್ಲಿಮರ ಒಡೆತನದಲ್ಲಿರುವ ವಕ್ಫ್ ಸಮುದಾಯಗಳನ್ನ, ವಕ್ಫ್ ಆಸ್ತಿಗಳನ್ನ ಮುಸ್ಲಿಮರಿಗೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಆಗೋದಕ್ಕೆ ಅವಕಾಶ ಮಾಡಿಕೊಡೋದಾಗಿತ್ತು. ಇದಿಷ್ಟು ಇದುವರ ತನಕ ಇದ್ದಂಥ ವ್ಯವಸ್ಥೆ. ಮೊದಲನೇದು, ವಕ್ಫ್ ಯಾರು ಬೇಕಾದರೂ ಕೊಡ್ಬೋದಾಗಿತ್ತು. ಎರಡನೇದು, ವಕ್ಫ್ ಯಾವುದು ಅನ್ನೋದನ್ನ ಸರ್ವೇಯರು, ಸ್ವತಂತ್ರ ಸರ್ವೇಯರ್ ತೀರ್ಮಾನ ಮಾಡ್ತಿದ್ದ. ಮೂರನೇದು, ಅಷ್ಟು ತಗಾದೆಗಳಾಯ್ತು ಅಂತಂದ್ರೆ ವಕ್ಫ್ ಟ್ರಿಬ್ಯುನಲ್ ತೀರ್ಮಾನ ಮಾಡ್ತಿತ್ತು. ವಕ್ಫ್ ಟ್ರಿಬ್ಯುನಲ್ ಅಲ್ಲಿ ಪ್ರಧಾನವಾಗಿ ಇಸ್ಲಾಂನ ಅರ್ಥವರು ಇರ್ತಿದ್ರು. ವಕ್ಫ್ ಬೋರ್ಡ್ನಲ್ಲಿ ಇಬ್ಬರು ಮಹಿಳೆಯರು ಕೂಡ ಇರ್ತಿದ್ರು. ಪ್ರಧಾನವಾಗಿ ಅದು ಮುಸ್ಲಿಂ ಸಮುದಾಯ ಆಯ್ಕೆ ಮಾಡ್ಕೊಳ್ತಿತ್ತು. ಹಾಗೂ ಎಲ್ಲಕ್ಕಿಂತ ಮುಖ್ಯವಾಗಿ ವಕ್ಫ್ ಟ್ರಿಬ್ಯುನಲ್ ಇಲ್ಲಿ ಏನೇ ತೀರ್ಮಾನ ಆದರೂ ಕೂಡ ಹೈಕೋರ್ಟ್ ಕೂಡ ಅದರ ವಿಚಕ್ಷಣೆ ಇಟ್ಕೊಳ್ತಿತ್ತು. ಇದರಲ್ಲಿ ಯಾವುದೇ ಗೊಂದಲಗಳಿರಲಿಲ್ಲ.